ಅವರೆಲ್ಲರೂ ಕೂಡ ಹೋಗಿದ್ದು ಹಿಮಾಲಯವನ್ನ ನೋಡೋಕ್ಕೆ ಅಂತ. ಚಾರಣಕ್ಕೆ ಹೋದವರು ಸುಮಾರು ಕರ್ನಾಟಕದ 5 ಮಂದಿ ಸೇರಿದಂತೆ 9 ಮಂದಿ ಘನಘೋರ ಸಾವನ್ನಪ್ಪಿದ್ದಾರೆ. ಈ ಸಂಬಂಧಪಟ್ಟಂತೆ ಒಂದು ವರದಿ ಇದೆ, ನೋಡ್ಕೊಂಡು ಬನ್ನಿ.
ಟ್ರೆಕ್ಕಿಂಗ್ ಹಾದಿಯಿಂದ ಸಾವಿನತ್ತ ಪಯಣ. ಹವಾಮಾನ ವೈಪರೀತ್ಯಕ್ಕೆ ಹೋಯ್ತು 9 ಜನರ ಪ್ರಾಣ. Uttarakhand ನಲ್ಲಿ ಉಸಿರು ಚೆಲ್ಲಿದ ಐವರು ಕನ್ನಡಿಗರು. Uttarakhand ದ ಉತ್ತರ ಕಾಶಿ ಜಿಲ್ಲೆಯ ಸಹಸ್ರ ತಾಲ್ನಲ್ಲಿ ಘೋರ ದುರಂತವೊಂದು ಸಂಭವಿಸಿದೆ. ಹವಾಮಾನ ವೈಪರೀತ್ಯಕ್ಕೆ ಪ್ರವಾಸಿಗರ ಬದುಕು ಅಂತ್ಯಗೊಂಡಿದೆ. ಮೇ 29ರಂದು ಟ್ರೆಕ್ಕಿಂಗ್ಗೆ ಅಂತ ತೆರಳಿದ್ದ 22 ಜನರ ಪೈಕಿ 9 ಮಂದಿ ಪ್ರಾಣ ಬಿಟ್ಟಿದ್ದಾರೆ. ಸಿಲ್ಲಾ ಕುಶ್ಕಲ್ಯಾಣದಿಂದ ಸಹಸ್ರ ತಾಲ್ಗೆ ಟ್ರೆಕ್ಕಿಂಗ್ ಹೋಗಿದ್ದ ಟೀಮ್ನಲ್ಲಿ 22 ಜನರಿದ್ರು. ಮೇ 29ರಂದು ಟ್ರೆಕ್ಕಿಂಗ್ ಆರಂಭಿಸಿ ಜೂನ್ 7ಕ್ಕೆ ವಾಪಸ್ ಆಗಲು ಪ್ಲಾನ್ ಮಾಡಿದ್ರು. 35 ಕಿಲೋಮೀಟರ್ ದಾರಿಯಲ್ಲಿ 14,000 ಮೀಟರ್ ಎತ್ತರದ ಬೆಟ್ಟವನ್ನ ಏರಿದ್ರು. ಟ್ರೆಕ್ಕಿಂಗ್ನ ಕೊನೆ ಹಂತಕ್ಕೆ ತಲುಪಿದ್ದ ಟೀಮ್ಗೆ ಸರಿಯಾದ ಆಹಾರ ಪೂರೈಕೆ ಇರಲಿಲ್ಲ, ಟೆಂಟ್ ವ್ಯವಸ್ಥೆಯೂ ಇರಲಿಲ್ಲ. ದೊಡ್ಡ ಬೆಟ್ಟದ ಅಡಿಯಲ್ಲಿ ತಂಡವು ಇಡೀ ದಿನ ಕಳೆದಿತ್ತು. ಇನ್ನೊಂದು ದಿನ ಕಳೆದಿದ್ರೆ ಎಲ್ಲರೂ ಸುರಕ್ಷಿತವಾಗಿ ವಾಪಸ್ ಆಗೋ ಪ್ಲಾನ್ ಮಾಡಿದ್ರು. ಆದ್ರೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅಷ್ಟರಲ್ಲೇ ಹಿಮಪಾತ, ಆಲಿಕಲ್ಲು ಮಳೆಯು ಚಾರಣಿಗರ ಬದುಕು ಕಿತ್ತುಕೊಂಡಿದೆ. 22 ಜನರ ಪೈಕಿ ಕರ್ನಾಟಕದ 5, ಮಹಾರಾಷ್ಟ್ರದ 3 ಸೇರಿ 9 ಜನ ಪ್ರಾಣ ಬಿಟ್ಟಿದ್ರೆ 13 ಜನರನ್ನ ರಕ್ಷಿಸಲಾಗಿದೆ. Uttarakhand ದ ರಾಜ್ಯ ವಿಪತ್ತು ನಿರ್ವಹಣಾ ತಂಡ ಮತ್ತು ವಾಯುಸೇನೆಯಿಂದ ರಕ್ಷಣಾ ಕಾರ್ಯ ನಡೆಸಲಾಗ್ತಿದೆ. ಈಗಾಗಲೇ 5ರ ಮೃತದೇಹ ಪತ್ತೆ ಮಾಡಲಾಗಿದ್ದು, ಉಳಿದ 4ರ ಮೃತದೇಹಕ್ಕಾಗಿ ಶೋಧ ಕಾರ್ಯ ನಡೆಸಲಾಗ್ತಿದೆ. ಈ ಮಧ್ಯೆ 13 ಜನರನ್ನ ರಕ್ಷಿಸಿದ್ದು, ಡೆಹ್ರಾಡೂನ್ನಲ್ಲಿ 8, ಬಟ್ವಾಡಿಯಲ್ಲಿ 3 ಮತ್ತು ಸಿಲ್ಲಾ ಗ್ರಾಮಕ್ಕೆ 2ರನ್ನ ರವಾನಿಸಲಾಗಿದೆ.
Uttarakhand ನಲ್ಲಿ 13 ಜನ ರಕ್ಷಣೆ. Soumya Kanale, Smriti Dolas, Seena Lakshmi, S Shivajyothi, Anil Bhat, Bharat Bommanagoudar, Madhukiran Reddy, Jayaprakash BS, S Sudhakar, Vinayak MK, Vivek Sridhar, Naveen A, Ritika Jindal. ಇನ್ನು 9 ಜನ ಮೃತರ ಪೈಕಿ ಈಗಾಗಲೇ 5ರ ಮೃತದೇಹವನ್ನ ಹೊರತೆಗೆಯಲಾಗಿದೆ. ಸಿಂಧು ವೆಕಕಲಂ, ಆಶಾ ಸುಧಾಕರ್, ಸುಜಾತಾ ಮುನ್ಗುರ್ವಾಡಿ, ವಿನಾಯಕ್ ಮುನ್ಗುರ್ವಾಡಿ, ಚೈತ್ರಾ ಪ್ರಣೀತ್ ಎಂಬುವವರ ಮೃತದೇಹ ಪತ್ತೆಯಾಗಿದೆ. ಉಳಿದಂತೆ ಅನಿತಾ ರಂಗಪ್ಪ, ಪದ್ಮಿನಿ ಹೆಗಡೆ, ವೆಂಕಟೇಶ್ ಪ್ರಸಾದ್ ಕೆಎನ್ ಮತ್ತು ಪದ್ಮನಾಭ ಕೆಪಿ ಎನ್ನುವವರ ಮೃತದೇಹಕ್ಕಾಗಿ ರಕ್ಷಣಾ ಕಾರ್ಯ ನಡೆಸಲಾಗುತ್ತಿದೆ. Bureau report, Republic Kannada.